ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಭಾಳ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಏನಂದರೆ, ಬಿ ಡಿ ಎಯಿಂದ ಒಂದು ನೋಟಿಸು ಜಾರಿ ಮಾಡಿದ್ದಾರೆ. ಪೇಪರಲ್ಲೆಲ್ಲ ಬಂದಿದೆ, ನೀವೆಲ್ಲ ನೋಡಿರ್ತೀರಿ. ಆದರೆ ಒಂದೇ ಒಂದು ಮುಖ್ಯವಾದ ವಿಷಯಗಳನ್ನ ಹೇಳೋಣ ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಯಾರ್ಯಾರಿಗೆ ಈ ಪಿ ಆರ್ ಆರ್ ಒನ್ನಲ್ಲಿ ನೋಟಿಸ್ ಬಂದಿತ್ತು, ಪ್ರಿಲಿಮಿನರಿ ಮತ್ತು ಫೈನಲ್ ನೋಟಿಸ್ ಬಂದಿದೆ, ಮತ್ತು ದರ ಸಂಧಾನಕ್ಕೆ ಕರೆದಿದ್ದಾರೆ, ನೋಟಿಸ್ ಕಳಿಸಿರ್ತಾರೆ, ಅವರೆಲ್ಲ ದಯವಿಟ್ಟು ತಪ್ಪದೇ ಹಾಜರಾಗಬೇಕಲ್ಲಿ. ಏಕೆಂದರೆ bda ಪರವಾಗಿ, ಪ್ರಾಧಿಕಾರದ ಪರವಾಗಿ ಬಂದಿರ್ತಾರೆ ಅಧಿಕಾರಿಗಳು, ತಹಸೀಲ್ದಾರ್ ಆಗಿರ್ಬೋದು, ಭೂಸ್ವಾಧೀನ ಅಧಿಕಾರಿ ಎಲ್ಲರೂ ಬಂದಿರ್ತಾರೆ. ಅದು ಒಂದು ದಾಖಲೆ ಆಗುತ್ತೆ. ನಿಮಗೆ ಏನು ದರ ಕೊಡಬೇಕು ಇವತ್ತು, ಎಲ್ಲಿ ಪ್ರಿವೇಲಿಂಗ್ ಮಾರ್ಕೆಟ್ ಪ್ರೈಸ್ ಅಂದರೆ ಏನು ಇಲ್ಲಿ ದರ ಇರುತ್ತೆ, ಇದು ಜಮೀನ್ದು ಇವತ್ತಿನ ಇದರಲ್ಲಿ ಮಾರ್ಕೆಟ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನು ದರ ಇರುತ್ತೆ ಆ ದರ ನಿಗದಿ ಮಾಡ್ತಾರೆ. ಅಥವಾ ನಿಮಗೆ ಟೂ ತೌಸಂಡ್ ಫೈನಲ್ ಏನು ಐದು ಆರರಲ್ಲಿ ಎರಡು ಸಾವಿರದ ಐದು ಆರರಲ್ಲಿ ಏನು ದರ ಇತ್ತು ಅದನ್ನು ಮಾಡ್ತಾರೆ. ಅದನ್ನು ಪರಿಶೀಲನೆ ಮಾಡ್ಕೊಳ್ಳಿ. ನೀವು ಕೂಗಾಡೋದ್ರಿಂದ ಅಥವಾ ಗಲಾಟೆ ಮಾಡೋದ್ರಿಂದ ಇದೇನು ಬಗೆಹರಿಯಲ್ಲ, ಇದೆಲ್ಲ ಒಂದು ಹಂತಕ್ಕೆ ಮೀರಿ ಮುಂದೆ ಹೋಗಿದೆ. ಸೊ ಹಂಗಾಗಿ ನೀವು ಏನು ಮಾಡ್ಬೇಕಂದ್ರೆ ಆದಷ್ಟು ಅವ್ರ ಜೊತೆ ಮಾಹಿತಿನ ಸರಿಯಾದ ರೀತಿ ತೊಗೋಬೇಕು. ಅಂದರೆ ಸಬ್ ರಿಜಿಸ್ಟ್ರಾರಲ್ಲಿ ಇವತ್ತೇನಿದೆ ಆ ರೇಟ್ ಕೊಡ್ತೀರಾ ನಮಗೆ, ಅಥವಾ ಎರಡು ಸಾವಿರದ ಐದು ಆರರಿಂದ ನಿಗದಿ ಮಾಡ್ತಾಯಿದ್ದೀರಾ, ಇದನ್ನೆಲ್ಲ ಚರ್ಚೆ ಮಾಡ್ಕೊಳ್ಳಿ. ಯಾರು ನಿಮ್ಮಲ್ಲಿ ಸ್ವಲ್ಪ ತಿಳುವಳಿಕೆ ಇರೋರು, ಬುದ್ಧಿವಂತರು ಮತ್ತು ಲೀಡರ್ಗಳು ಯಾರಿದ್ದಾರೆ ಅವ್ರನ್ನ ಕರ್ಕೊಂಡು ಹೋಗಿ ಜೊತೆಲಿ ಎಲ್ಲರೂ ಹೋಗಿ, ಎಲ್ಲರೂ ತಪ್ಪದೇ ಹೋಗಬೇಕು. ಅದು ಹೋಗಿ ಮಾತಾಡಿ ಅವ್ರ ಜೊತೆಲಿ ದರಸಂಧಾನ ಮಾಡೋಕ್ಕೆ ಮುಂಚೆ, ನೀವು ಒಪ್ಕೊಳಕ್ಕೆ ಮುಂಚೆ ಎಷ್ಟಕ್ಕೆ ನಿಗದಿ ಆಗುತ್ತೆ ಅದನ್ನು ಪ್ರೊಸೀಡಿಂಗ್ ಮಾಡಿಸ್ಬೇಕು. ಒಂದು ಅಲ್ಲೇ ನಡವಳಿಯಿಂದ ಮಾಡ್ತಾರೆ, ಒಂದು ಪೇಪರ್ಲೆಲ್ಲ ಬರ್ಕೊಂಡು ಎಲ್ಲರೂ ಸೈನ್ ಮಾಡಬೇಕು. ಅಲ್ಲಿರೋ ತಹಸೀಲ್ದಾರ್ ಆಗಲಿ, ಭೂಸ್ವಾಧೀನ ಅಧಿಕಾರಿ ಆಗಲಿ, ನೀವುಗಳಾಗಲಿ ಎಲ್ಲ ಸೇರಿ ಇಂತಿಂಥ ಪಾಯಿಂಟ್ಸ್ನ ಡಿಸ್ಕಸ್ ಮಾಡಿದ್ವಿ ಅಂತ ಒಂದು ಪ್ರೊಸೀಡಿಂಗ್ ಮಾಡಿ ಆ ಕಾಪಿ ಪ್ರತಿನ ನೀವು ತೊಗೋಬೇಕು. ನೀವು ಅಟೆಂಡ್ ಮಾಡಿದಿರಿ ಅನ್ನೋದಕ್ಕೂ ಕಾಪಿ ಇರುತ್ತೆ, ಮತ್ತು ಈ ಪ್ರತಿಗಳನ್ನು ನೀವು ನಮಗೊಂದು ಜೆರಾಕ್ಸ್ ಕಾಪಿ ಕೊಡಿ, ಅದನ್ನೇನು ಪ್ರೊಸೀಡಿಂಗ್ ಮಾಡಿದ್ದೀರಿ ಅಂತ. ಯಾಕೆಂದ್ರೆ ನಾಳೆ ದಿನ ನೀವೇನಾದರೂ ಕಡಿಮೆ ಆಯಿತು ಅಂತ ಕೋರ್ಟ್ಗೆ ಹೋಗ್ಬೇಕು ಅಂದರೆ ಇದು ಬೇಕಾಗುತ್ತೆ. ಈಗ ಏನು ಎರಡು ಸಾವಿರದ ಹದಿಮೂರರಲ್ಲಿ ಡಬಲ್ ಕೊಡಬೇಕು ಆ ಥರ ಇದೆ. ಇವ್ರು ಯಾವುದು ತುಂಬ ಹಳೆಯದನ್ನು ಇಟ್ಕೊಂಡು ಕಡಿಮೆ ದರ ನಿಗದಿ ಮಾಡಿ ಪಾಪ ರೈತರು ಮತ್ತು ಸೈಟ್ನವರು ಮನೆಯವರು ಹೇಗೆ ಮಾಡ್ತಾರೆ? ಸೈಟ್ನವ್ರಿಗೆ ಏನು ಹೇಗೆ ದರ ನಿಗದಿ ಮಾಡ್ತೀರಿ, ಮನೆಯವ್ರಿಗೆ ಹೇಗೆ ಮಾಡ್ತೀರಿ? ಈ ವಿಚಾರನ ನೀವು ಡೀಟೇಲಾಗಿ ಕೂತ್ಕೊಂಡು ಮಾತಾಡಬೇಕು. ಅವಾಗ ಮಾತ್ರನೇ ಅದು ಏನು ಮಾಡಬೇಕು, ನಿಮಗೆ ಅನುಕೂಲ ಆಗುತ್ತಾ ಇಲ್ವಾ, ಅಥವಾ ಮತ್ತೆ ಕೋರ್ಟ್ಗೆ ಹೋಗಿ ನೀವು ನಮಗೆ ಸಾಲ್ತಾ ಇಲ್ಲ ಇದು ಕೊಡ್ತಾ ಕೊಡ್ತಾ ಇರೋದು ಅಂತ ಹೇಳ್ಬೇಕು. ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಅಂತ ನೀವು ಸೈನಾಗಿ ಬಂದುಬಿಟ್ರೆ ಖಂಡಿತ ನೀವು ನಿಮ್ಮ ಜಮೀನು ಕಳ್ಕೊತೀರಿ, ದುಡ್ಡನ್ನು ಕಳ್ಕೊತೀರಿ. ಇನ್ನೂ ಒಂದು ವಿಧಾನ ಇದೆ. ಅಂದರೆ ಈಗ ನಿಮಗೆ ಹತ್ರದಲ್ಲಿ ಯಾವುದಾದ್ರೂ bda ಲೇಔಟ್ ಯಾವುದಾದ್ರೂ ಮಾಡ್ತಾಯಿದ್ರೆ, ಈಗಾಗಲೇ ಆಲ್ರೆಡಿ ಇದ್ದರೆ, ಕೆಂಪೇಗೌಡನೋ ಶಿವರಾಮ್ ಕಾರಂತೋ ಮತ್ತೊಂದು ಯಾವುದಾದ್ರೂ ಅದು ಇದು ನಡೀತಾ ಇದ್ದರೆ ಬಿ ಡಿ ಎದು, ಅಂಥ ಕಡೆ ಹೋಗಿ ನೀವು ಅಲ್ಲಿ ಜಾಗಗಳು ಖಾಲಿ ಏನಿರುತ್ತೆ ಅದಕ್ಕೆ ಫಾರ್ಟಿ ಸಿಕ್ಸ್ಟಿ ಸೇ ಶೇರ್ ಇರುತ್ತೆ. ಅದನ್ನು ನೀವು ಫಿಫ್ಟಿ ಫಿಫ್ಟಿನೇ ಕೇಳಿ. ಏಕೆಂದ್ರೆ ನೀವು ಕೊಡ್ತಾಯಿದ್ದೀರಿ ಸರ್ಕಾರಕ್ಕೆ, ಬಿ ಡಿ ಎಗೆ ನೀವು ನಿಮ್ಮ ಜಮೀನನ್ನ ನಿಮ್ಮ ಜೀವಮಾನದ ದುಡಿಮೆನ ಬಿಟ್ಕೊಡ್ತಾ ಇದ್ದೀರಿ. ಸೊ ಅದಕ್ಕೋಸ್ಕರ ಅದನ್ನು ಶೇರ್ ಕೇಳಿ, ಫಿಫ್ಟಿ ಫಿಫ್ಟಿ ಕೊಡಿ. ಇಷ್ಟು ಜಾಗಕ್ಕೆ ಫಿಫ್ಟಿ ಅಲ್ಲಿ ಕೊಡ್ಬೇಕು ನಮಗೆ, ಆ ರೀತಿ ಕೇಳಿ. ಎಷ್ಟೆಷ್ಟು ಗುಂಟೆ ಹೋಗುತ್ತೆ ನಿಮಗೆ, ಎಷ್ಟು ಜಮೀನು ಹೋಗುತ್ತೆ, ಆ ಡೆವಲಪ್ಮೆಂಟ್ ಜಾಗದಲ್ಲಿ ಎಷ್ಟು ಕೊಡ್ತೀರಿ, ಇದನ್ನೆಲ್ಲ ಡೀಟೇಲಾಗಿ ಮಾತಾಡಿ ಆ ಪ್ರೊಸೀಡಿಂಗ್ ನಡಾವಳಿನಲ್ಲಿ ಪ್ರತಿಯೊಂದನ್ನು ಬರೋ ಥರ ನೋಡ್ಕೊಳ್ಳಿ. ಅದ್ರ ಪ್ರತಿಯನ್ನು ತಪ್ಪದೆ ತೊಗೊಳ್ಳಿ. ಸುಮ್ಮನೆ ಗಲಾಟೆ ಮಾಡಿಬಿಟ್ಟು ನಾವು ಒಪ್ಕೊಳ್ಳಿಲ್ಲ ಅದು ಇದು ಅಂತ ಆ ಥರ ಪ್ರಯೋಜನ ಇಲ್ಲ. ಯಾಕೆಂದರೆ ಈಗಾಗಲೇ ಮುಂದುವರೆದೋಗಿದೆ. ಇದು ಫೈನಲ್ ನೋಟಿಫಿಕೇಷನ್ ಆಗಿರೋದ್ರಿಂದ ಪಿ ಆರ್ ಆರ್ ಒಂದು ನೀವು ಇನ್ನೇನು ಮಾಡೋಕ್ಕೆ ಬರಲ್ಲ. ಇದು ನೆಕ್ಸ್ಟ್ ಏನಿದ್ರು ನೀವು ಜಾಸ್ತಿ ಆಗಬೇಕು ದರ ಸಂಧಾನ ಅನ್ನೋದಾದರೆ, ಇಲ್ಲ ಇದನ್ನು ಕಾಪಿ ಇಟ್ಕೊಂಡು ನೀವು ಕೋರ್ಟ್ಗೆ ಹೋಗ್ಬೋದು. ಅದರಿಂದ ದಯವಿಟ್ಟು ಇದನ್ನು ತಪ್ಪದೆ ಎಲ್ಲರೂ ನೀವು ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ತಿಳಿಸಿ. ಹಾಗೆ ಪಿ ಆರ್ ಆರ್ ಟೂ ಬಗ್ಗೆ ಅಪ್ಡೇಟು ಸದ್ಯಕ್ಕಂತೂ ಏನೂ ಇರಲ್ಲ, ಯಾಕೆಂದರೆ ಕೋರ್ಟ್ ಹಿಯರಿಂಗ್ ಬರಬೇಕು, ಅದಾದಮೇಲೆ ಇರುತ್ತೆ. ಜೊತೆಗೆ ನೀವು ಮಾಹಿತಿಗಳನ್ನ ಕಲೆ ಹಾಕಬೇಕಾಯ್ತು. ಬಿ ಡಿ ಎದು ಏನೇನಿದ್ದಾವೆ ಆರ್ ಟಿ ಎನಲ್ಲಿ ಇನ್ನೊಂದು ಮಾಹಿತಿಗಳನ್ನ ತೊಗೊಂಡು ಅದನ್ನು ನೆಕ್ಸ್ಟ್ ಹಿಯರಿಂಗ್ ಬಂದಾಗ ಕೋರ್ಟಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಸದ್ಯಕ್ಕಂತೂ ಬರೋ ಸ್ಥಿತಿ ಕಾಣಿಸ್ತಾ ಇಲ್ಲ ಅದು. ಹಾಗಾಗಿ ನೆಮ್ಮದಿಯಾಗಿರ್ಬೋದು ಪಿ ಆರ್ ಟೂನವರು. ಹಾಗೆ ಈ ಒಂದು ಆರು ಲೇಔಟ್ ಬಗ್ಗೆ ಏನೋ ಹೇಳ್ತಿದ್ದಾರೆ, ಆರು ಲೇಔಟ್ ಮಾಡ್ತೀವಿ ಪಿ ಆರ್ ಆರ್ ಟೂ ಮತ್ತು ಒನ್ಗೆ ಸಂಬಂಧಿಸಿದಂತೆ. ಅದು ಕೂಡ ಸದ್ಯಕ್ಕಂತೂ ಪಿ ಆರ್ ಆರ್ ಟೂ ಏನಾಗುತ್ತೋ ಗೊತ್ತಿಲ್ಲ. ಯಾಕೆಂದರೆ ಅವರು ಆ ಲೇಔಟು ಲೇಔಟ್ಗಳು ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಟೂನೇ ಏನೂ ಫೈನಲ್ ಆಗಿಲ್ಲ, ನೀವು ಲೇಔಟ್ ಹೇಗೆ ಮಾಡ್ತೀರಿ ಅದು ಗೊತ್ತಿಲ್ಲ. ಅದ್ರ ಬಗ್ಗೆ ಕೂಡ ಸ್ಪಷ್ಟನೇ ಇಲ್ಲ. ಸುಮ್ಮನೆ ನೋಟಿಫೈ ಮಾಡ್ತಾರೆ, ಅದು ನೋಡೋಣ ಅದೇನಾಗುತ್ತೆ ಅಂತ. ಹಾಗೇ ಈ ಸೊ ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಡೀಟೇಲಾಗಿ ಈ ವಿಚಾರದ ಬಗ್ಗೆ ಸವಿಸ್ತಾರ ಮಾತಾಡೋಣ. ಆದರೆ ಇದನ್ನು ಯಾವುದೇ ಕಾರಣಕ್ಕೂ ನೀವು ಸಭೆಗೆ ತಪ್ಪಿಸ್ಕೋಬೇಡಿ. ದರ ಸಂಧಾನ ಸಭೆಗೆ ಹನ್ನೊಂದನೇ ತಾರೀಕು ಹನ್ನೆರಡನೇ ತಾರೀಕು ಏನಿದೆ, ಯಾರ್ಯಾರು ಬಾಧಿತರಾಗಿರ್ತೀರಿ ನೀವೆಲ್ಲ ಹೋಗಬೇಕು. ನಿಮ್ಮ ಡಾಕ್ಯುಮೆಂಟ್ಸ್ ಇಟ್ಕೊಂಡೇ ಹೋಗಿ, ಎಷ್ಟೆಷ್ಟು ಏನೇನಿದೆ ಪಾಣಿ ಇನ್ನೊಂದು, ಆಮೇಲೆ ಮಾರ್ಕೆಟ್ ವ್ಯಾಲ್ಯೂ ಏನೋ ಸಿಕ್ಕಿದ್ರೆ ನಿಮ್ಗೆ ಅದು ತೊಗೊಂಡೋಗಿ, ಆಮೇಲೆ ಮಾತಾಡಿ. ನೀವು ಅಲ್ಲೇನು ಜಗಳ ಮಾಡೋವಂಥ ಅವಶ್ಯಕತೆ ಇಲ್ಲ. ನೀವು ಮಾತಾಡಿ ದರ ಸಂಧಾನ ಒಪ್ಪಿಗೆ ಇದ್ದರೆ ಒಪ್ಪಿಗೆನೇ, ಇಲ್ಲ ಅಂದ್ರೆ ಇಲ್ಲ. ನೀ ಸುಮ್ಮ ಸುಮ್ಮನೆ ಒಪ್ಕೊಂಡು ನೀವೆಲ್ಲ ಸೈನ್ ಮಾಡಿ ಬಂದುಬಿಟ್ರೆ ಕೊನೆಗೆ ನೀವು ಲೂಸರ್ ಆಗ್ತೀರ, ಅಂದರೆ ನೀವು ಕಳ್ಕೊಂಬಿಡ್ತೀರಿ ಜಮೀನು. ಇಷ್ಟು ಹೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.